Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶ್ವವಸು ಸಂವತ್ಸರ ವಸಂತ ಋತು ಚೈತ್ರ ಮಾಸದ ಏಪ್ರಿಲ್ ತಿಂಗಳು ಮಾಸ ಭವಿಷ್ಯ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ Srinivas Guruji. ಇದರಲ್ಲಿ ತುಲಾರಾಶಿಗೆ ಸಂಬಂಧಪಟ್ಟಂತಹ ಮಾಸ ಭವಿಷ್ಯ. ತುಲಾರಾಶಿಯವರಿಗೆ ಈ ವರ್ಷವಂತೂ ಉತ್ತಮವಾದಂತಹ ಯೋಗ ಫಲ, ಉತ್ತಮವಾದಂತಹ ಹಣಕಾಸಿನ ಗಳಿಕೆಯ ವರ್ಷವಾಗಿ ಈ ವರ್ಷದಲ್ಲಿರುತ್ತೆ. ವರ್ಷ ಭವಿಷ್ಯವಂತೂ ತುಲಾರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಈ ವರ್ಷ ಭವಿಷ್ಯವೇ ಬೇರೆ ರೀತಿಯಲ್ಲಿರುತ್ತೆ, ಮಾಸ ಭವಿಷ್ಯವೇ ಬೇರೆ ರೀತಿಯಲ್ಲಿರುತ್ತೆ. ಮಾಸ ಭವಿಷ್ಯಗಳಲ್ಲಿ ಪ್ರತಿ ತಿಂಗಳು ಸಹ ಒಂದೊಂದು ಗ್ರಹಗಳ ಬದಲಾವಣೆಗಳಿಂದ ಕೂಡಿರುವಂತಹ ಒಂದು ವಿಚಾರಗಳು ಮಾಸ ಭವಿಷ್ಯದಲ್ಲಿ ಗೊತ್ತಾಗುತ್ತೆ. ಈ ಮಾಸ ಭವಿಷ್ಯದಲ್ಲಿ ಈಗ ತುಲಾರಾಶಿಗೆ ಹೇಳಬೇಕು ಅಂತ ಅಂದರೆ, ತುಲಾರಾಶಿಯವರಿಗೆ ನಿಮ್ಮ ಸ್ನೇಹಿತರಿಂದ ಬಹಳ ಅನುಕೂಲಗಳಿರುತ್ತೆ. ಕುಟುಂಬದ ನೆರವು ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಕಷ್ಟಗಳು ಸಮಸ್ಯೆಗಳು ಅಂತ ಅಂದಾಗ ನೆರವಾಗುವಂಥ ವ್ಯಕ್ತಿಗಳು ಖಂಡಿತವಾಗಿ ನಿಮಗೆ ಸಿಗ್ತಾರೆ. ಅವರಿಂದ ನಿಮಗೆ ದೊಡ್ಡ ಹೆಲ್ಪ್ ಆಗುತ್ತೆ. ಜೊತೆಯಲ್ಲಿ ನಿಮಗಿರುವಂತಹ ಆರನೇ ಮನೆಯಲ್ಲಿರುವಂತಹ ಶನಿಗ್ರಹನ ಯೋಗ ಫಲ ತುಂಬ ಚೆನ್ನಾಗಿರುತ್ತೆ. ಆರನೇ ಮನೆಯಲ್ಲಿ ಸುಮಾರು ಗ್ರಹಗಳಿಂದ ಕೂಡಿರ್ತೀರಿ. ಆರನೇ ಮನೆಯಲ್ಲಿ ಅದೇ ಶುಕ್ರಗ್ರಹನೂ ಇರ್ತಾನೆ. ಶುಕ್ರನ ಸಂಖ್ಯೆ ಎಷ್ಟು ಅಂತಂದರೆ 6. ಶುಕ್ರ ಕೂತಿರುವಂಥದ್ದು ಆರನೇ ಮನೆಯಲ್ಲಿ. ನಿಮಗೆ ಹಣಕಾಸಿನ ಯೋಗ ಫಲ ಏಪ್ರಿಲ್ ತಿಂಗಳು ತುಂಬ ಚೆನ್ನಾಗಿದೆ. ಶುಕ್ರನ ಯೋಗ ತುಂಬ ಚೆನ್ನಾಗಿದೆ. ಬುಧ ಆದಿತ್ಯ ಯೋಗದಲ್ಲಿ ತುಂಬ ನಿಮಗೆ ಲಾಭದಾಯಕವಾಗುತ್ತೆ. ನಾನು ಹೇಳುವಂಥದ್ದು ಏಪ್ರಿಲ್ ತಿಂಗಳಲ್ಲಿ ಏನೇ ಒಂದು ಆರಂಭವನ್ನು ಮಾಡಬೇಕು ಅಂದರೆ ಈ ಏಪ್ರಿಲ್ ತಿಂಗಳಲ್ಲಿ ಆರಂಭವನ್ನು ಮಾಡಿ. ತುಲಾರಾಶಿಯವರು ತುಂಬ ನಿಮಗೆ ಸಕ್ಸಸ್ ಅನ್ನು ನೋಡ್ತೀರಿ. ಹಿಂತಿರುಗಿ ನಿಮಗೆ ನಷ್ಟ ಆಯಿತು ಅನ್ನುವಂತಹ ಮಾತುಗಳೇ ಬರೋದಿಲ್ಲ. ಯಾಕೆ ಅಂತಂದರೆ ಎಲ್ಲ ಗ್ರಹಗತಿಗಳ ಯೋಗ ಫಲ ತುಂಬ ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಮನಸ್ಸು ಕೆಡಿಸುವಂಥವರು, ಮನಸ್ಸು ಹಾಳಾಗುವಂಥದ್ದು, ಮನಸ್ಸು ಚಂಚಲವಾಗುವಂಥ ವಾತಾವರಣವೂ ಇರುತ್ತೆ. ಈ ಮನಸ್ಸನ್ನು ಚಂಚಲವನ್ನು ಮಾಡಬಾರ್ದು. ಎರಡೆರಡು ಯೋಚನೆಗಳನ್ನು ಮಾಡ್ತೀರಿ. ಮೊದಲು ಈ ತುಲಾರಾಶಿಯವರ ಸಮಸ್ಯೆ ಏನು ಅಂತ ಅಂದರೆ, ಮೊದಲು ಮಾಡುವುದಕ್ಕಿಂತ ಮುಂಚಿತವಾಗಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರ್ತೀರಿ. ಇದಾಗುತ್ತಾ, ಇದು ಹೋಗುತ್ತಾ, ಇದು ಲಾಭ ಸಿಗುತ್ತಾ ಅಂತ ಈ ರೀತಿಯಾದಂಥ ಗೊಂದಲ ದ್ವಂದ್ವಗಳ ಚಿಂತೆಗಳನ್ನು ಮಾಡ್ತಿರ್ತೀರಿ. ಅದನ್ನು ಬಿಟ್ಟು ಇದನ್ನು ಮಾಡಬೇಕು, ಇದಾಗಬೇಕು ಅನ್ನೋಕ್ಕೋಸ್ಕರ ನೀವು ಮಾಡಬೇಕು. ಅದಾದಾಗ ನಿಮಗೆ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ. ನಾನು ಹೇಳುವಂಥದ್ದು ಈ ಏಪ್ರಿಲ್ ತಿಂಗಳಲ್ಲಿರುವಂತಹ ನಿಮಗೆ ಉತ್ತಮವಾದಂಥ ಯೋಗ ಫಲ ಇದು ವರ್ಷ ಪೂರ ನಿಮ್ಮನ್ನು ಕಾಪಾಡುತ್ತೆ. ವರ್ಷ ಪೂರ್ವವೂ ಸಹ ನಿಮಗೆ ಉತ್ತಮ ಯೋಗ ಫಲಗಳಿಂದ ಕೂಡಿರುವಂತಹ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡುತ್ತೆ. ಆದ್ದರಿಂದ ಕೋರ್ಟು ಕಚೇರಿಗಳ ವಾತಾವರಣದ ಚೆನ್ನಾಗಿರುತ್ತೆ. ಯಾರಾದರೂ ಈ ತುಲಾರಾಶಿಯವರು ಯಾವುದೇ ದೊಡ್ಡ ದೊಡ್ಡ ವ್ಯಕ್ತಿಗಳು, ಬಿಸ್ನೆಸ್ ಮ್ಯಾನ್ಗಳಿದ್ರೆ, ಹೋಟೆಲ್ ಬಿಸ್ನೆಸ್ಸಿಂದ ಹಿಡಿದು ನಿಮ್ಗೆ ಅಂತಹ ಬಿಸ್ನೆಸ್ ಮಾಡುವಂಥವ್ರು ಇದ್ದರೂ ಸಹ ಈ ಏಪ್ರಿಲ್ ತಿಂಗಳು ಆರಂಭವನ್ನು ಮಾಡಿದಂತಹ ಕೆಲಸ ಕಾರ್ಯಗಳು ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಯೋಗ ಫಲಗಳಿಂದ ಕೂಡಿರುತ್ತೆ, ಎಲ್ಲ ಲಾಭದಾಯಕವಾಗುತ್ತೆ. ಈ ಲಾಭದಾಯಕ ನಿಮಗೆ ಶುಭ ಕಾರ್ಯಗಳಿಂದ ಹಿಡಿದು ವ್ಯವಹಾರ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ ಈ ತುಲಾರಾಶಿಯವರಿಗೆ. ತುಲಾರಾಶಿಯವರು ಮಾಡಬೇಕಾಗಿರುವಂಥದ್ದು ನಿಮಗೆ ರಾಶ್ಯಾಧಿಪತಿ ಬಂದು ಶುಕ್ರಗ್ರಹ. ಈಗ ಆರನೇ ಮನೆಯಲ್ಲಿ ಯೋಗ ಫಲದಲ್ಲಿ ಕೂತಿರುವಂಥವನು ಶುಕ್ರಗ್ರಹನೇ. ನೀವೇನು ಮಾಡಿ, ಮನೆ ದೇವರು ಹೆಣ್ಣು ದೇವರು ಇರ್ತದೆ ನಿಮಗೆ. ಯಾವ್ದಾದ್ರು ಮಾರಮ್ಮ, ಉಚ್ಚಮ್ಮ, ಪ್ಲೇಗಮ್ಮ, ಅಟ್ಟಿಲಕಮ್ಮ, ಜಲ್ದಿಗೆರಮ್ಮ ಏನೇನೋ ಹೇಳ್ತಿರ್ತೀವಿ. ಅಂತಹ ಎಲ್ಲ ಯಾವುದೇ ಅಂತಹ ಗ್ರಾಮ ದೇವರು ಈ ಕಾಲ ಈ ಸಂದರ್ಭದಲ್ಲಿ ಏಪ್ರಿಲ್ ತಿಂಗಳು ಒಂದು ಮಾರ್ಚ್ ಅಂಡ್ ಏಪ್ರಿಲ್ ಯಾವಾಗಲೂ ಸಹ ಈ ಮಾರಮ್ಮ ದೇವಸ್ಥಾನ ಅಂದರೆ ಗ್ರಾಮ ದೇವರುಗಳು ಆರಾಧನೆಗಳು ತುಂಬ ಚೆನ್ನಾಗಿರುತ್ತೆ. ಊರಬ್ಬಗಳು ಅಂತ ಮಾಡ್ತಿರ್ತೀರಿ. ಈ ತುಲಾರಾಶಿಯವರು ಇಂತಹ ಊರಬ್ಬಗಳಲ್ಲಿ ನಿಮ್ಮ ಹೆಣ್ಣು ದೇವರ ಗ್ರಾಮ ದೇವರ ಆರಾಧನೆ ಉಪಾಸನೆಯನ್ನು ಹೆಚ್ಚಿನದಾಗಿ ಮಾಡಿ, ನಿಮ್ಮದೇ ಆದಂತಹ ಸಣ್ಣದಾದಂಥ ಪ್ರಸಾದವನ್ನು ನೈವೇದ್ಯವನ್ನು ಮಾಡಿಸಿ ಅಲ್ಲಿ ಬರುವಂಥ ಭಕ್ತಾದಿಗಳು ನಾಲ್ಕು ಜನಕ್ಕೆ ಹಂಚಿ ಈ ಹೆಣ್ಣು ದೇವರ ನಿಮ್ಮ ಗ್ರಾಮ ದೇವರ ಒಂದು ದೃಷ್ಟಿ, ಅವರ ಅನುಗ್ರಹ ನಿಮ್ಮ ಮೇಲೆ ಖಂಡಿತವಾಗತ್ತೆ. ಅವರ ಅನುಗ್ರಹದಿಂದಲೇ ಇಷ್ಟೆಲ್ಲ ಬೆಳೆಯೋಕ್ಕೆ ನಿಮಗೆ ಅನುಕೂಲಕರ. ಆದ್ದರಿಂದ ಮನೆದೇವರು, ಕುಲದೇವರು, ಗ್ರಾಮ ದೇವರನ್ನು ತುಲಾರಾಶಿಯವರು ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ನಮಸ್ಕಾರ.